ಕರಾಗ್ರೆ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೆ ಗೌರಿ, ಪ್ರಭಾತೆ ಕರದರ್ಶನಂ. ವೇಣು, ವೇಣು, ಹೇಳಪ್ಪ, ಜ್ವರ ಬಿಡ್ತಾ? ರವಿ, ರವಿ, ಹೇಳಪ್ಪ, ಹೊತ್ತಾಗತ್ತೆ. ರಾಧಾ, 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 ಹೇಳಮ್ಮ, ಸ್ಕೂಲ್ಗೆ ಹೊತ್ತಾಗತ್ತೆ, ಹೇಳಮ್ಮ.
ಗುಡ್ ಮಾರ್ನಿಂಗ್ ಅಮ್ಮ.
Good morning. ಹೇಳು, ಇವ್ರನ್ನೆಲ್ಲ ಎಬ್ಸು.
ವೇಣು, ವೇಣು, ಎದ್ದಳು.
ಇರೋಕ ಒಂದ್ ನಿಮಿಷ ಮಲ್ಕೊಂತೀನಿ.
ಎದ್ದಳು, ಸ್ಕೂಲ್ಗೆ ಲೇಟ್ ಆಯ್ತು. ಇವನ್ ಶೂಸ್ ತಕೊಡು.
ರೀ, ಎದ್ದೇಳ್ತೀರಾ? ಬೆಳಗಾಯ್ತು, ಎದ್ದೇಳ್ರಿ. ಬಿಸಿ ಕಾಫಿ ತಂದಿದ್ದೀನಿ.
ಶಾರದಾ, ನೀನ್ ಎದುರುಗಡೆ ಇದೀಯಾ?
ಬೆಳಗಾಗೆದ್ದು ನನ್ ಮುಖ ಅಲ್ಲ ರೀ ನೋಡೋದು, ದೇವ್ರ ಮುಖನ.
ದೇವತೆ ಆಗಿರೋ ನಿನ್ ಮುಖ ನೋಡಿದ್ಮೇಲೆ ಆ ದೇವ್ರ ಮುಖ ಯಾಕೆ ನೋಡ್ಬೇಕು?
ಸಾಕು ನಿಮ್ ಹೊಗಳಿಕೆ, ತಗೊಳ್ಳಿ ಕಾಫಿ.
ಓ,
ಹೌದು, ನಿನ್ನೆ ರಾತ್ರಿ ತಾವ್ ಹ್ಯಾಗ್ ಬಂದ್ರಿ ಅನ್ನೋದು ಜ್ಞಾಪಕ ಇದೆಯಾ?
ನಿನ್ನೆ ರಾತ್ರಿನಾ? ಹೇಗೆ ಬಂದೆ? ನಾರ್ಮಲ್ ಆಗಿ ಬಂದಿರ್ಬೇಕು.
ತಾವು ನಾರ್ಮಲ್ ಆಗಿ ಬಂದ್ರು ಅಬ್ನಾರ್ಮಲ್ ಆಗಿ ಬಂದ್ರು ಅನ್ನೋದನ್ನ ಮಕ್ಳ ಹತ್ರ ಕೇಳಿ ಹೇಳ್ತಾರೆ.
ಮದ್ಯಪಾನ ಬಹಳ ಕೆಟ್ಟದ್ದು, ಅದು ಆರೋಗ್ಯಕ್ಕೆ ಹಾನಿಕಾರವಾದದ್ದು, ಅದು ದರಿದ್ರದ ಲಕ್ಷಣ.
ಅಯ್ಯ, ಇದನ್ನ ಯಾರು ಹೇಳಿದ್ದು?
ಗಾಂಧೀಜಿಯಪ್ಪ.
ಓ, ಅವರು ಮಹಾತ್ಮರಲ್ವಾ, ಇಂಥವೆಲ್ಲ ಹೇಳ್ತಿರ್ತಾರೆ. ಅದಿರ್ಲಿ, ರಾತ್ರಿ ನಾನು ಹೇಗ್ ಬಂದೆ?
ನಾನ್ ಮಲ್ಕೊಂಡಿದ್ನಪ್ಪ.
ನಾನು ಎದ್ದಿದ್ದೆ ಅಪ್ಪ.
ಹೇಗ್ ಬಂದೆ ನಾನು?
ಅದನ್ನ ನಾನ್ ಹೇಳ್ತೀನಿ.
ಓಹೋ, ಬಾಮ್ಮ ಬಾ, ಮೇನ್ ಚುಚ್ಚು ಬಾ.
ಮನುಷ್ಯಂಗಿರೋದು ಎರಡು ಕಾಲ್ ತಾನೇ?
ಹೌದಲ್ವಾ? ನನ್ಗೆರಡು ಕಾಲು, ಇವನ್ಗೆರಡು, ಇವನ್ಗೆರಡು, ನಿನ್ಗೆರಡು, ಅಮ್ಮನ್ಗೂ ಎರಡು ಕಾಲು, ಹೌದಲ್ವಾ?
ಆದ್ರೆ ರಾತ್ರಿ ನಿಂಗೆ 4 ಕಾಲಿತ್ತು.
ನಾಲ್ಕು ಕಾಲ ಹೇಗೆ?
ಯಾರು ಇಲ್ಲ.
ಸರಿ ಸರಿ, ಹೋಗಿ ಹೋಗ್ರೋ, ಸ್ಕೂಲ್ಗೆ ಹೊತ್ತಾಯ್ತು, ಹೊರಡಿ. ರೀ ಏನ್ರಿ ಇದು, ಸಾಕ್ರಿ, ಹೊರಡಿ, ಕೆಲ್ಸಕ್ಕೆ ಲೇಟ್ ಆಗುತ್ತೆ ಹೇಳಿ.
ಶಾರದು, ಕಾಫಿ ತುಂಬಾ ಬಿಸಿಯಾಗಿದೆ, ಕೂತ್ಕೊಂಡ್ ವಿಷಯ ಹೇಳ್ತೀನಿ. ಅದು ಮಕ್ಕಳು ರೆಡಿ ಆಗ್ತಿದ್ದಾರೆ ಅಷ್ಟರಲ್ಲಿ.
ಅಯ್ಯೋ ಬಿಡ್ರಿ ಬಿಡ್ರಿ, ಏನ್ರಿ ಇದು, 2 ಬೇಕು 3 ಸಾಕು ಅನ್ನೋ ಈ ಕಾಲದಲ್ಲಿ 4 ಮಕ್ಳು ನಿಮ್ಮಿಂದ.
4ಕ್ಕಿಂತ 5 ಒಳ್ಳೆ ನಂಬರ್ ಅಲ್ವಾ? ಇನ್ನೊಂದು ಮಾಡ್ಕೊಂಡ್ಬಿಡೋಣ.
ಅಯ್ಯಯ್ಯೋ, ಇನ್ನೊಂದಾ? ನನ್ ಕೈಲಾಗಲ್ಲಪ್ಪ.
ಯಾಕೆ ಇಷ್ಟೊಂದು ಹೆದರ್ಕೊಂಡ್ಬಿಟ್ಟೆ? ಹೆದರ್ಕೋಬೇಡ, ನಾನು ಆಗ್ಲೇ ಫ್ಯಾಮಿಲಿ ಪ್ಲಾನಿಂಗ್ ಆಪರೇಷನ್ ಮಾಡಿಸ್ಕೊಂಡ್ಬಂದ್ಬಿಟ್ಟೆ.
ಹಾ, ಯಾವಾಗ?
ಹ್ಞೂ, ಮೊನ್ನೆ ರಾಯಚೂರು ಟ್ರಿಪ್ ಹೋಗಿದ್ನಲ್ಲ, ಅವಾಗ ಮಾಡಿಸ್ಕೊಂಬಂದ್ಬಿಟ್ಟೆ.
ಅಯ್ಯೋ, ಎಂತ ಕೆಲಸ ಮಾಡ್ಬಿಟ್ರಿ ನೀವು.
ಯಾಕೆ?
ಮಕ್ಕಳಾಗೋದು ಬೇಡ ಅಂತ ಇದ್ದಿದ್ರೆ ನಾನು ಆಪರೇಷನ್ ಮಾಡಿಸ್ಕೋತಿದ್ನಲ್ಲ.
ಏನು ನೀನು ಆಪರೇಷನ್ ಮಾಡಿಸ್ಕೊಳ್ಳೋದ? ಬುದ್ಧಿ ಇದೆಯೇನ ನಿನಗೆ? ಮದುವೆ ಆದಾಗ್ಲಿಂದನು ಒಂದೇ ಒಂದಿನ ನಿನ್ ಕೆನ್ನೆನ ಜೋರಾಗಿ ಜಿಂಟಿದಿನ, ಯಾವತ್ತಾದ್ರೂ ನಿನ್ ಕೆನ್ನೆನ ಕಚ್ಚಿದಿನ? ಯಾಕೇಳು, ನೀನೊಂಥರ ಫ್ಲವರ್, ಸಾಫ್ಟ್ ಫ್ಲವರ್ ಇದ್ದ ಹಾಗೆ, ಎಲ್ಲಿ ಬಾಡೋಗ್ಬಿಡ್ತೀಯೋ ಅನ್ನೋ ಒಂದು ಹೆದರಿಕೆ. ಅಂತದ್ರಲ್ಲಿ ಡಾಕ್ಟ್ರು ಚಾಕು ತಗೊಂಡು ನಿನ್ಗೆ ಆಪರೇಷನ್ ಮಾಡೋದ? ಶಾರದಾ, ಅದನ್ನ ತಡ್ಕೊಳ್ಳೋ ಶಕ್ತಿ ನನ್ಗಿಲ್ಲ ಕಣೆ. ಯಾಕೆ ಯಾಕೆ ಹಾಗೆ ನೋಡ್ತಾ ಇದೀಯಾ?
ಅಲ್ಲ, ನೀವು ಒಳ್ಳೆಯವರೋ ಕೆಟ್ಟೋರೋ?
ನಿನ್ ಕಣ್ಗೆ ಹೇಗೆ ಕಾಣಿಸ್ತಾ ಇದ್ದೀನಿ?
ಒಂದೇ ಒಂದು ಕಪ್ಪು ಮಚ್ಚೆ ಇರೋ ಪೂರ್ಣ ಚಂದ್ರನ್ ಥರ.
ಕಪ್ಪು ಮಚ್ಚೆ ಅಂದ್ರೆ ನಮ್ಮ ಕಪ್ಪು ಮಚ್ಚೆ ಇದೆ. ಶಾರದಾ, ನಿನ್ನ ಮೇಲಾಣೆ, ನಾಳೆಯಿಂದ ನಾನು ಕುಡಿಯಲ್ಲ.
ನಾಳೆಯಿಂದ ಕುಡ್ದು ಬರಲ್ಲ ಅಂದ್ರೆ ಈ ದಿನ ಕುಡ್ದು ಬರ್ತೀನಿ ಅಂತ ತಾನೇ ಅರ್ಥ.
ಅರ್ಥ ಮಾಡ್ಕೊಂಡ್ಬಿಡ್ತಾಳೆ.
ದಿನ ಇದೇ ಕಥೆ ತಾನೆ. ಇರ್ಲಿ, ಕೆಲ್ಸಕ್ಕೆ ಹೊತ್ತಾಗತ್ತೆ, ಹೊರಡಿ.
ಓ ಆಂಥೋನಿ, ನೀನು ಈ ವಿದ್ಯಾಸಂಸ್ಥೆಗೆ ಡ್ರಿಲ್ ಮಾಸ್ಟರ್. ಹುಡುಗರಿಗೆ ಆಟ ಪಾಠದಲ್ಲಿ ತಯಾರಿ ಕೊಟ್ಟು ಅವ್ರ ಮುಂದೆ ಬರೋ ಹಾಗೆ ಮಾಡಿ ಅವರು ಶಾರೀರಿಕವಾಗಿ ಮಾನಸಿಕವಾಗಿ ಆರೋಗ್ಯದಿಂದ ಇರೋ ಹಾಗೆ ನೋಡ್ಕೋಬೇಕಾಗಿದ್ದಿದ್ದು ನಿನ್ ಕರ್ತವ್ಯ.
ಆದ್ರೆ ನೀನ್ ಮಾಡ್ತಾ ಇರೋದೇನು? 25 ಬ್ಯಾಟ್ಗಳನ್ನ ಕೊಂಡ್ಕೊಂಡ್ರೆ 10 ಬ್ಯಾಟ್ಗಳನ್ನ ಹೊರಗಡೆ ಮಾರ್ಕೋತಾ ಇದೀಯ. 50 ಬಾಲ್ಗಳನ್ನ ಖರೀದಿ ಮಾಡ್ದೆ ಅಂತ ಲೆಕ್ಕ ಬರ್ದು 25 ಬಾಲ್ಗಳನ್ನ ಕೊಂಡ್ಕೊಂಡ್ ಬರ್ತೀಯ. ಕ್ರಿಕೆಟ್ ಬ್ಯಾಟು ಪ್ಯಾಡು ಎಲ್ಲಾನು ಹೊರಗಡೆ ಮಾರ್ಕೋತಾ ಇದೀಯ. ಅದು ಅಲ್ಲದೆ ಆಶ್ರಮದಲ್ಲಿರೋ ಹೆಂಗಸರಿಗೆಲ್ಲ ಬಹಳ ತೊಂದರೆ ಕೊಡ್ತಾ ಇದೀಯ ಅಂತ ನಿನ್ ಮೇಲೆ ಬಹಳ ಕಂಪ್ಲೇಂಟ್ ಬರ್ತಾ ಇದೆ.
ಚಿಕ್ಕ ಸ್ವಾಮೀಜಿ, ಇದರಲ್ಲಿ ನೀವು ತಲೆ ಹಾಕಬೇಡಿ. ಸ್ವಾಮೀಜಿ, ಅದೇನ್ ನಡೀತು ಅಂದ್ರೆ?
ಆಂಥೋನಿ, ನಿನ್ನ ಸಮಜಾಯಿಷಿ ಕೇಳೋಕ್ ನಾವಿಲ್ಲಿ ಕರೆಸ್ಲಿಲ್ಲ. ಹಿಂದೊಂದ್ಸಲ ನಿನಗೆ ವಾರ್ನಿಂಗ್ ಕೊಟ್ಟಿದ್ವು, ಇದೇ ಕೊನೆ ಎಚ್ಚರಿಕೆ. ಇನ್ನೊಂದ್ಸಲ ನಿನ್ ಮೇಲೆ ಕಂಪ್ಲೇಂಟ್ ಬಂದ್ರೆ ನೀನ್ ಕೆಲ್ಸಕ್ಕೆ ರಾಜೀನಾಮೆ ಕೊಡ್ಬೇಕಾಗತ್ತೆ. ಎಚ್ಚರಿಕೆಯಿಂದ ಕೆಲಸ ಮಾಡು, ಹೋಗು.
ಎಮ್ಮೆ ಚರ್ಮನ ಎಷ್ಟೇ ಹದ ಮಾಡಿದ್ರು ಅದರಿಂದ ಬಾಗಲ್ ಮಾಡಕ್ಕಾಗತ್ತೆ? ಇವನು ಬದ್ಲಾಗ್ತಾನೆ ಅನ್ನೋ ನಂಬಿಕೆ ನನಗಿಲ್ಲ ಸ್ವಾಮೀಜಿ.
ಬದಲಾಗ್ಲಿ ಅಂತ ಒಂದು ಅವಕಾಶ ಕೊಟ್ಟಿದ್ದೀನಿ, ಅದನ್ನ ಅರ್ಥ ಮಾಡ್ಕೊಳ್ಳೋದು ಅನರ್ಥ ಮಾಡ್ಕೊಳ್ಳೋದು ಅವನ ಕೈಲೇ ಇದೆ.
Good morning Sharada.
Good morning.
ಕ್ಲಾಸ್ಗೆ ಹೋಗ್ತಿದ್ದೀರಾ?
ನಮಸ್ತೆ. ನಮಸ್ಕಾರ ಸ್ವಾಮೀಜಿ.
ನಮಸ್ಕಾರಮ್ಮ. ಶಾರದಾ, ನಿನ್ ಸಂಗೀತದ ಪಾಠ ಹೇಗ್ ನಡೀತಾ ಇದೆ?
ಚೆನ್ನಾಗಿ ನಡೀತಾ ಇದೆ ಸ್ವಾಮೀಜಿ. ವಿದ್ಯಾರ್ಥಿಗಳೆಲ್ಲ ತುಂಬಾ ಶ್ರದ್ಧೆಯಿಂದ ಕಲೀತಾ ಇದ್ದಾರೆ.
ಯಾಕೆ ಕಲ್ತ್ಕೊಳ್ಳಲ್ಲಮ್ಮ? ನೀನ್ ಹಾಡೋದನ್ ಕೇಳಿದ್ರೆ ಕಲ್ಕುಟ್ಟೋನ್ಗೂ ಸಂಗೀತ ಕಲ್ತ್ಕೋಬೇಕು ಅನ್ಸತ್ತೆ. ನೀನ್ ಹಾಡ್ತಾ ಕೂತ್ರೆ ಸಾಕ್ಷಾತ್ ಸರಸ್ವತಿ ದೇವಿನೇ ಹಾಡ್ತಿರೋ ಹಾಗೆ ಕಾಣಿಸತ್ತೆ.
ಸ್ವಾಮೀಜಿ, ನೀವು ನನ್ನ ಮೇಲಿಟ್ಟಿರೋ ಅಭಿಮಾನದಿಂದ ನಿಮ್ಗೆ ಹಾಗೆ ಅನ್ನಿಸ್ಬೋದು. ಕ್ಲಾಸ್ ಗೊತ್ತಾಯ್ತು, ಬರ್ತೀನಿ.
ಹಾ ಶಾರದಾ, ನಿನ್ ಗಂಡ ಸ್ವಲ್ಪನಾದ್ರೂ ಬದಲಾಯಿಸಿದಾನಮ್ಮ?
ಮೋಹನ್ ಜೀಪ್, ಸಾರಾಯಿ ಅಂಗಡಿ.
ಬೇಕಮ್ಮ ಇನ್ನೆರಡು ಗೊಟಾಕ್.
ಅಯ್ಯಯ್ಯೋ, ಕುಡ್ದೆ ಬಿಟ್ಟನಲ್ಲಪ್ಪ.
ಮೀನುಂಟು.
ಸಾರಾಯಿ ಅಂಗಡಿ ಒಳಗ್ ನಾನು ಹೇಗೆ ಹೋಗೋದು?
ಚಿಕ್ಕ ಸ್ವಾಮೀಜಿ, ಇವ್ರು ಯಾಕೆ ಇಲ್ಲಿಗೆ ಬಂದ್ರು? ಓ ದೇವಾ, ಬತ್ತಿ ಇಟ್ಟು ಬಿಡ್ತಾನೆ.
ಆ, ಎಲ್ಲಿ ಹೊಟ್ಟೋದ ಇವನು?
ಚಿಕ್ಕ ಸ್ವಾಮಿಗಳು ಯಾಕೆ ಬಂದ್ರು? ಓಹೋ, ಅವ್ರಿಗೂ ಕುಡಿಬೇಕು ಅಂತ ಆಸೆ ಬಂದ್ಬಿಡ್ತಾ? ಒಳಗ್ ಬಂದ್ರೆ ಯಾರಾದ್ರೂ ನೋಡಬಹುದು, ನಾಚಿಕೆ ಇರ್ಬಹುದು. ಹ್ಮ್ ಹ್ಮ್ ಹ್ಮ್.
<laughs>
ಬನ್ನಿ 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 ಬನ್ನಿ. ಅಯ್ಯೋ ಸ್ವಾಮಿ, ನಿಮಗೂ ಕುಡಿಯೋ ಆಸೆ ಇದೆ ಅಂತ ನನ್ನ ಹತ್ರ ಒಂದೇ ಒಂದು ಮಾತು ಹೇಳಿದಿದ್ರೆ ನಾನೇ ತಂದು ಕೊಟ್ಟು ಬಿಡ್ತಿದ್ನಲ್ಲ, ಗುಟ್ಟಾಗಿ ಯಾರಿಗೂ ಕಾಣದ ಹಾಗೆ. ಹಾ, ಸ್ವಲ್ಪ ಇರಿ, ಸ್ವಲ್ಪ ಇರಿ.
ಬೇಕು ಅನ್ನೋದೇನು, ತಂದು ಕೊಡೋದೇನು, ಒಂದೂ ಗೊತ್ತಾಗ್ತಾ ಇಲ್ವೇ ನನ್ಗೆ?
ಸ್ವಾಮಿ
ಏಮಿ?
ತಗೊಳ್ಳಿ.
ಓ ಶಿವ ಶಿವ,
ಆ ಇರಿ ಇರಿ ಇರಿ.
ಬೇಡಮ್ಮ ಬೇಡಮ್ಮ ಬೇಡಮ್ಮ.
ಅಯ್ಯೋ, ಇದು ಬೇಡಮ್ಮ ಬೇಡಮ್ಮ ಅಂಗಡಿ ಅಲ್ಲ, ಆ ಬೇಕಮ್ಮ, ಆ ಬೇಕಮ್ಮ ಅಂಗಡಿ. ವಡಿರಿ.
ಥು, ಚಾಂಡಾಳಿ, ನಾನೇನ್ ಕುಡಿಯಕ್ ಬಂದಿದ್ದೀನಿ ಅಂತ ತಿಳ್ಕೊಂಡಿದ್ಯಾ?
ಮತ್ತ್ಯಾಕೆ ಬಂದಿದ್ದೀರಪ್ಪ?
ಆ ಮೋಹನ್ಗೆ ಬುದ್ಧಿ ಹೇಳೋಣ ಅಂತ ಬಂದಿದ್ದೀನಿ.
ಏನಂತ?
ಕುಡಿಯೋದು ಒಳ್ಳೇದಲ್ಲ, ಆರೋಗ್ಯ ಕೆಡುತ್ತೆ, ಸಂಸಾರನು ಹಾಳಾಗ್ ಹೋಗತ್ತೆ ಅಂತ ಹೇಳಿ ಹೋಗೋಣ ಅಂತ ಬಂದಿದ್ದೀನಿ.
ಹ್ಮ್ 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 ಹಿಡ್ಕೊಂಡು ಬಂದಿದ್ದೀರ ಕೈಯಲ್ಲಿ ಕಾವಿನ?
ಏನ? <laughs> ಯಾಕೆ?
ಯಾಕೆಂದ್ರೆ ನೀವು ಹೋಗಿ ಜನಕ್ಕೆಲ್ಲ ಹೀಗೆ ಹೇಳ್ಬಿಡಿ, ಆಗ ಜನ ಎಲ್ಲ ಬಂದು ನಮ್ಮ ಅಂಗಡಿಗೆ ಕಲ್ಲು ಹೊಡಿತಾರೆ. ಆಗ ನಾನು ಈ ಕಾವಿನ ಹಾಕೊಂಡು ನಿಮ್ ಹಿಂದೆನೆ ಶಿವ ಶಿವ ಶಂಭೋ ಶಂಕರ ಅರೆ ಹರ ಹರ ಶಂಭೋ ಶಂಕರ ಅಂತ ನಿಮ್ ಹಿಂದೆ ಬಂದು ಬಿಡ್ತೀನಿ. ಹೋಗ ಆಚೆಗೆ.
ನಾನು ಆ ಮೋಹನ್ ಸಿಗೋವರೆಗೂ ಈ ಜಾಗ ಬಿಟ್ಟು ಕದ್ಲೋದೇ ಇಲ್ಲ.
ಆ ಅಲ್ಲೇ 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 ಮೆಲ್ಲಿಗೆ ಹೇಳಿದ್ರೆ ಕೇಳಲ್ಲ ನೀನು.
ಹ್ಮ್.
ಹೇಳಯ್ಯ ಮೇಲೆ. ಏನು ಹೇಳ ಮೇಲೆ.
ಮುಟ್ಬೇಡ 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 ನನ್ನ.
ಅಲ್ಲೇ ನುಲಿತೀಯ ನುಲಿತೀಯ ನಡಿ.
ಅಯ್ಯೋ, ಒಳ್ಳೆ ಒಳ್ಳೆ.